Hello friends, welcome to my YouTube channel. ನಾನಿವತ್ತು ಒಂದು ಗಿಡಮೂಲಿಕೆ ಗಿಡವನ್ನು ತೋರಿಸ್ತಾ ಇದ್ದೇನೆ. ಇದರದ್ದು ಮತ್ತು ಪ್ರಯೋಜನವನ್ನು ಸಹ ಹೇಗೆ ಇದನ್ನು ಯೂಸ್ ಮಾಡೋದಂತ ಸಹ ಹೇಳ್ಕೊಡ್ತಿದ್ದೇನೆ. ಇದನ್ನು Nelanelli gida ಅಂತ ಹೇಳ್ತಾರೆ ಅಥವಾ ಭೂ ಆಮ್ಲಕ್ಕಿ ಅಂತ ಹೇಳ್ತಾರೆ, bhumi Amla ಅಂತ ಹೇಳ್ತಾರೆ. ಇದು ನೋಡಲಿಕ್ಕೆ ನೆಲ್ಲಿ ಗಿಡ ಥರನೇ ಇರುತ್ತೆ ಇದರದ್ದು ಎಲೆ, ಮತ್ತು ಇದರ ಹಿಂದೆ ಸೈಡಲ್ಲಿ ಸಣ್ಣ ಸಣ್ಣದು ನೆಲ್ಲಿಕಾಯಿ ಥರ ಇರುತ್ತೆ. ಅದಕ್ಕಿದನ್ನು ನೆಲ್ Nelanelli ಅಂತ ಹೇಳ್ತಾರೆ, ನೆಲದಲ್ಲಿ ಆಗುವಂಥ ನೆಲ್ಲಿ ಅಂತ ಹೇಳ್ತಾರೆ. ಇದನ್ನು ಯೂಸ್ ಮಾಡೋದ್ರಿಂದ, ಇದನ್ನು ಉಪಯೋಗಿಸೋದ್ರಿಂದ, ಇದರದ್ದು ಕಷಾಯ ಮಾಡಿ ಎಲ್ಲ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ವೈರಸ್ ತಡೆಗಟ್ಟುತ್ತೆ. ಯಾವುದಾದ್ರೂ ನಮಗೆ ಈಗ ನೋಡಿ ಕೊರೋನಾ ಟೈಮಲ್ಲೆಲ್ಲ ವೈರಸ್ ಇದಾಗ್ತಿತ್ತು, ಆವಾಗೆಲ್ಲ ಇದರದ್ದು ಕಷಾಯ ಮಾಡಿ ಕುಡಿತಿದ್ರು. ಅಂದರೆ ಇದು jondisನಲ್ಲಿ ಇರುವಂಥ ಹೆಪಟೈಟಿಸ್ ವೈರಸ್ ಏನು ಹೇಳ್ತೇವ ಅದನ್ನು ಇದು ಕಂಟ್ರೋಲ್ ಮಾಡುತ್ತೆ. ಮತ್ತು ಲಿವರ್ ಚೆನ್ನಾಗಿರುತ್ತೆ. ಈಗ ಜಾಸ್ತಿ ಮದ್ಯಪಾನ ಮಾಡುವವರಲ್ಲಿ ಲಿವರೆಲ್ಲ ಬಲ್ಜಾಗಿರುತ್ತೆ ಮತ್ತು ಲಿವರ್ ಪ್ರಾಬ್ಲಮ್ ಬರುತ್ತೆ, ಅವರಿಗೆಲ್ಲ ಇದು ಚೆನ್ನಾಗಿದು ವರ್ಕ್ ಆಗುತ್ತೆ. ಅಂದರೆ ವಾರದಲ್ಲಿ ಒಂದು ಎರಡು ಮೂರು ಸಲ ಇದನ್ನು ಕಷಾಯ ಮಾಡಿ ಕುಡಿಬೋದು ಅಂಥವರೆಲ್ಲ. ಮತ್ತು ಚರ್ಮದ ಕಾಯಿಲೆಯಲ್ಲಿ ಸಹ ಗುಣ ಆಗುತ್ತೆ. ಮತ್ತು ಮಕ್ಕಳಿಗೆ ಕೊಡೋದ್ರಿಂದ ಜೀರ್ಣಶಕ್ತಿ ಸಹ ಚೆನ್ನಾಗಾಗುತ್ತೆ, ಚೆನ್ನಾಗಿ ಊಟ ಮಾಡುತ್ತಾರೆ. ಮತ್ತು ಶ್ವಾಸಕೋಶಕ್ಕೆ ಇದು ಒಳ್ಳೆಯದು. ಮತ್ತು ಅಲರ್ಜಿ ಎಲ್ಲ ಕಡಿಮೆ ಮಾಡುತ್ತೆ ಇದು. ಜ್ವರ ಶೀತಕ್ಕೆ ಸಹ ಒಳ್ಳೆಯದು, ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಾಗುತ್ತೆ. ಈಗ ನಾನಿಲ್ಲಿ ಸ್ವಲ್ಪ ಎಲೆಯನ್ನು ಇಟ್ಕೊಂಡು ಬಂದಿದ್ದೇನೆ. ನಾನು ಇದನ್ನು ಪಾಟಲ್ಲಿ ಹಾಕಿದ್ದೇನೆ, ಸ್ವಲ್ಪನೇ ಇರೋದು. ಈಗ ಇದನ್ನು ತಂದುಬಿಟ್ಟು ಚೆನ್ನಾಗಿ ಇದನ್ನು ನೋಡಬೇಕು, ಇದರಲ್ಲಿ ಹುಳ ಏನಾದರೂ ಇದೆ ಅಂತ ಹೇಳ್ಬಿಟ್ಟು. ಅದನ್ನು ತೆಗೆದ ಮೇಲೆ ಇದನ್ನು ಚೆನ್ನಾಗಿ ತೊಳೆಬೇಕು ಒಂದು ಸಲ. ಇದನ್ನು ಚೆನ್ನಾಗಿ ತೊಳೆದುಬಿಟ್ಟು ಇದರೊಂದು ಕಷಾಯ ಮಾಡಬೇಕು. ಈಗ ಇದನ್ನು ಹೇಗೆ ಕಷಾಯ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಿದ್ದೇನೆ. ಇದನ್ನು ಈಗ ಒಂದು ಕುಟ್ಟಣಿಗೆಯಲ್ಲಿ ಹಾಕಬೇಕು. ಇದನ್ನು ಹಾಕಿಬಿಟ್ಟು ನಾನಿಲ್ಲಿ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಜೀರಿಗೆ ತಗೊಂಡಿದ್ದೇನೆ. ಇದನ್ನೀಗ ಚೆನ್ನಾಗಿ ಜಜ್ಜಬೇಕು. ನೋಡಿ, ಈ ರೀತಿಯಾಗಿ ಜಜ್ಜಿ ಇದನ್ನು ಪುಡಿ ಮಾಡಬೇಕು. ನೋಡಿ, ಇದು ಜೀರಿಗೆ ಸ್ವಲ್ಪ ಸ್ಮೂತ್ ಆಗಲ್ಲ, ಸ್ವಲ್ಪ ಚೆನ್ನಾಗಿ ಜಜ್ಜಿ ಪುಡಿ ಮಾಡಬೇಕು. ಈಗ ಒಂದು ನಾನು ಪಾತ್ರೆ ಬಿಸಿಗಿಟ್ಬಿಟ್ಟು ನೀರು ತಗೊಂಡಿದ್ದೇನೆ, ಒಂದು ಗ್ಲಾಸಿನಷ್ಟು ನೀರು ತಗೊಂಡಿದ್ದೇನೆ. ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇರುವಾಗ, ನೀರು ಬಿಸಿ ಆಗುವಾಗ ಇದನ್ನು ಹಾಕಬೇಕು. ಕುಟ್ಟಿದ್ದು ಪೌಡ್ರ್ ಏನಿದೆ ನಾವು ಮಾಡ್ಕೊಂಡಿದ್ದೇವೆ ಅದನ್ನು ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಈಗ ಕುದಿಬೇಕು. ಇದು ಕುದಿದು ಕುದಿದು ಅರ್ಧಕ್ಕೆ ಬರುವಷ್ಟು ಕುದಿಬೇಕು, ನಾವು ಕುದಿಸ್ಬೇಕು ಇದನ್ನು. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಇದು ಅರ್ಧಕ್ಕೆ ಆಗಿದೆ. ಈಗ ಈಗ ಇದು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ ನಾನು. ಈಗ ಇದನ್ನು ನಾವು ಸೋಸ್ಕೊಳ್ಬೇಕು, ಸೋಸಿ ಕುಡಿಬೇಕು ಇದನ್ನು. ಇದು jondis ಎಲ್ಲ ಬಂದವರಿಗೆ ಸಹ ಒಳ್ಳೆಯದು, jondisನ್ನು ಕಡಿಮೆ ಮಾಡುತ್ತೆ ಇದು. jondis ಆದವರಿಗೆ ಡೈಲಿ ಇದನ್ನು ಕೊಡ್ಬೋದು ಈ ರೀತಿ. ಮತ್ತು ಬೇರೆ ಅವರಿಗೆಲ್ಲ ಇದನ್ನು ವಾರದಲ್ಲಿ ಒಂದು ಎರಡು ಮೂರು ಸಲ ಕುಡಿಬೋದು. ಇದನ್ನು ಈ ರೀತಿ ಮಾಡಿ ಕುಡಿಬೇಕು.
ಇದನ್ನು. ಇದು ರೋಗ ನಿರೋಧಕ ಶಕ್ತಿಯನ್ನು ಸಹ ಜಾಸ್ತಿ ಮಾಡುತ್ತೆ. ಹಾಗಾಗಿ ವಾರದಲ್ಲಿ ಒಂದು ಎರಡು ಮೂರು ಸಲ ಕುಡಿಬೋದು. ಮತ್ತೀಗ jondis ಆದವರಿಗೆ ಇದು jondis ಆದವರಿಗೆ ಮಾತ್ರ ಇದನ್ನು ಈ ರೀತಿ ಮಾಡೋದು. ಲೇಪ ಹಾಕ್ತಾರೆ ತಲೆಗೆ. ಯಾವ ರೀತಿ ಲೇಪ ಹಾಕೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಿದ್ದೇನೆ. ಅದಕ್ಕೆ ಸ್ವಲ್ಪ ಎಲೆ ತಗೊಳ್ಬೇಕು, ಸ್ವಲ್ಪ ಜೀರಿಗೆ ಮತ್ತು ಹಸುವಿನದ್ದು ಹಾಲು ತಗೊಳ್ಬೇಕು. ಬಿಸಿ ಮಾಡಬಾರ್ದು ಹಸುವಿನದ್ದು ಹಾಲನ್ನು, ಅದು ಬಿಸಿ ಆಗದಿದ್ದದ್ದು ಹಾಲು ತಗೊಳ್ಬೇಕು. ಈಗ ಒಂದು ನಾನು ಕಲ್ಲು, ನಾವೇನು ಬಟ್ಟೆ ಒಗೆತೇವಲ್ಲ ಆ ಥರದ ಕಲ್ಲಿನ ಮೇಲೆ ಇಟ್ಬಿಟ್ಟು ಸ್ವಲ್ಪ ಜೀರಿಗೆ ಮತ್ತು ಅದು ಹಾಲು ಹಾಕ್ಬಿಟ್ಟು ಒಂದು ನೈಸ್ ಕಲ್ಲೆಲ್ಲ ಇರುತ್ತೆ ಊರ ಕಡೆ ಎಲ್ಲ ರೌಂಡ್ ಕಲ್ಲು, ಅದರಿಂದ ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡಬೇಕು. ಅಂದರೆ ಮಿಕ್ಸಿಯಲ್ಲಿ ಹಾಕ್ಬಾರ್ದು. ಮಿಕ್ಸಿಯಲ್ಲಿ ಹಾಕಿದರೆ ನಾವು ನೀರು ಜಾಸ್ತಿ ಹಾಕಬೇಕಾಗುತ್ತೆ. ಮಿಕ್ಸಿಯಲ್ಲಿ ಹಾಕದೆ ಪೇಸ್ಟ್ ಥರ ಮಾಡಬೇಕು ಇದನ್ನು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಬಿಟ್ಟು ಪೇಸ್ಟ್ ಥರ ಮಾಡಬೇಕು. ನೋಡಿ, ಈ ರೀತಿಯಾಗಿ ನಾನು ಪೇಸ್ಟ್ ಮಾಡ್ತಾಯಿದ್ದೇನೆ. ನನ್ನ ಹತ್ರ ಇಲ್ಲಿ ರೌಂಡ್ ಕಲ್ಲಿಲ್ಲ, ಹಾಗಾಗಿ ಈ ರೀತಿ ಕಲ್ಲಲ್ಲಿ ಮಾ ನಾನು ಮಾಡ್ತಾಯಿದ್ದೇನೆ ಇದನ್ನು. ನೋಡಿ ಹೇಗೆ ಮಾಡ್ತಿದ್ದೇನೆ ನೋಡಿ. ಸ್ವಲ್ಪನೇ ಹಾಲು ಹಾಕಬೇಕು, ಜಾಸ್ತಿ ಹಾಲು ಹಾಕಿಬಿಟ್ಟು ಅದು ತುಂಬ ನೀರು ಮಾಡಬಾರ್ದು. ಈಗ ನೋಡಿ ಇದು ಪೇಸ್ಟ್ ಆಗಿದೆ. ಈ ರೀತಿ ಪೇಸ್ಟ್ ಮಾಡಬೇಕು. ಈಗ ಇದನ್ನು ಒಂದು ವೀಳ್ಯದೆಲೆ ತಗೊಳ್ಬೇಕು ನಾವು. ಇದನ್ನೆಲ್ಲ ಮಿಕ್ಸ್ ಒಟ್ಟು ಮಾಡಿಬಿಟ್ಟು ಈಗ ವೀಳ್ಯದೆಲೆ ತಗೊಂಡ್ಬಿಟ್ಟು ಇದನ್ನು ಸಹ ತೊಳೆದು ಚೆನ್ನಾಗಿ ಇಟ್ಕೊಂಡಿದ್ದೇನೆ ನಾನು. ಇದನ್ನು ಮಧ್ಯಕ್ಕೆ ಹಾಕಬೇಕು. ಆ್ಯಕ್ಚುಲಿ ಇದು ಮಾಡುವಾಗ ಫುಲ್ಲು ಎಲೆಗೆ ಹಾಕ್ತಾರೆ. ನನ್ನ ಹತ್ರ ಅಷ್ಟು ಇದು Nelanelli gida ಇಲ್ಲದಿದ್ದ ಕಾರಣ ನಾನು ಸ್ವಲ್ಪ ನನ್ನ ಪಾಟಲ್ಲಿದ್ದದನ್ನು ಹಾಕ್ತಾ ಹಾಕಿ ಇದು ಮಾಡಿದ್ದೇನೆ. ಊರ ಕಡೆ ಆದರೆ ತುಂಬ ಸಿಗುತ್ತೆ ಇದು, ತೋಟದಲ್ಲೆಲ್ಲ ಇರುತ್ತೆ, ಅಡಿಕೆ ತೋಟದಲ್ಲೆಲ್ಲ. ಆವಾಗ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಬೋದು. ಫುಲ್ ವೀಳ್ಯದೆಲೆಗೆ ಹಚ್ಚಬೇಕು, ಇದನ್ನು ದಪ್ಪಕ್ಕೆ ಹಚ್ಚಬೇಕು. ನೋಡಿ ಈ ರೀತಿಯಾಗಿ ಹಚ್ಚಬೇಕು. ನಾನು ಮಿಡ್ಲಲ್ಲಿ ಮಾತ್ರ ಹಚ್ಬಿಟ್ಟು ಹಚ್ಚಿದ್ದೇನೆ. ಇದನ್ನು ಯಾವ ರೀತಿ ಹಾಕಬೇಕಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೇನೆ ಈಗ ನೋಡಿ. ಈಗ ನೋಡಿ, ಯಾರಿಗೆ jondis ಎಲ್ಲ ಬಂದಿರುತ್ತೆ ನೋಡಿ, ಅವರಿಗೆ ಈ ರೀತಿಯಾಗಿ ತಲೆಗೆ ಹಾಕಬೇಕು. ಇದನ್ನು ಸುಮಾರು ಬೆಳಗ್ಗೆ ಹಾಕಬೇಕು, ಒಂದು ಒಂಬತ್ತು ಗಂಟೆ ಮೊದಲು ಹಾಕಬೇಕು. ಮಕ್ ಯಾರಿಗಾದರೂ jondis ಬಂದವರಿಗೆ ಹಾಕ್ಬಿಟ್ಟು ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಚೆನ್ನಾಗಿ ತಲೆಗೆ ನೀರು ಹಾಕಬೇಕು. ಚೆನ್ನಾಗಿ ತಲೆಯನ್ನು ತೊಳೆಬೇಕು, ನೀರು ಹಾಕ್ಬಿಟ್ಟು, ಜಾಸ್ತಿ ನೀರು ಹಾಕ್ಬಿಟ್ಟು ತಲೆಯನ್ನು ತೊಳೆಬೇಕು. ಈ ರೀತಿ ಮಾಡೋದ್ರಿಂದ jondis ಕಡಿಮೆ ಆಗುತ್ತೆ ಮತ್ತು jondis ಕಡಿಮೆ ಆಗುತ್ತೆ. ಅದರ ಜೊತೆಗೆ ನಾವು ಈಗ ಮುಂಚಿನದ್ದೇ ಮೆಡಿಸಿನ್ ಮಾಡ್ತಾ ಇರಲಿಕ್ಕಾಗಲ್ಲ ಆಯುರ್ವೇದ, ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿ ತೋರಿಸಬೇಕು. ಅದರ ಜೊತೆಗೆ ಇದನ್ನು ಮಾಡಿದರೆ ಒಳ್ಳೆಯದಂತ ಹೇಳ್ತೇನೆ. ಇದನ್ನೇನು ಮಾಡಿ ನಂಬ್ಕೊಂಡಿರಿ ಅಂತೇಳಿ ಹೇಳ ಹೇಳಲಿಕ್ಕಾಗಲ್ಲ. ಹಾಗಾಗಿ ಒಂದು ಸಲ ಡಾಕ್ಟ್ರ್ ಹತ್ರ ತೋರಿಸಿ ಆಮೇಲೆ ಬೇಕಾದರೆ ಇದನ್ನು ಮಾಡ್ಕೊಳ್ಬೋದು. Thank you.